Chikkamagaluru ಮೂಲದ ನಟಿ ರಾಶಿಕಾ ಶೆಟ್ಟಿ ಪಾತ್ರಕ್ಕೆ ಅವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿದ್ದು, ಅವರ ಪಾತ್ರಕ್ಕೂ ಕೂಡ ಹೆಚ್ಚಿನ ಒಂದು ಏನು ಪ್ರೀತಿ ಸಿಗ್ತಾ ಇದೆ. ಸೊ ಇದರ ಬಗ್ಗೆ, ಈ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ರಾಶಿಕಾ ಶೆಟ್ಟಿ ಅವರು ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್.
ಹಲೋ,
ಮೊದಲ ಸಿನಿಮಾ ಏನ್ ಹೇಳ್ತೀರಿ ಅಂತ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Rashika Shetty. So first cinema Yogaraj sir direction and E K Enterprises, ನಮ್ಮ E Krishnappa sir after eighteen years ಮಾ ಏಯ್ಟೀನ್ ಇಯರ್ಸ್ ಆದಮೇಲೆ ಒಂದು ಕಮ್ಬ್ಯಾಕ್ ಅಂತ ಹೇಳಲ್ವ, ಆ ಕಾಂಬೋ ನೋಡಿದ್ವಿ ನಾವು. ಆ್ಯಂಡ್ ಅದರಲ್ಲಿ ನನ್ನ ನಾನು ನಮ್ಮದ್ರಲ್ಲಿ ಮೂರು ಜನ ಇದ್ದೀವಿ, ಸುಮುಖ, ರಾಶಿಕಾ ಆ್ಯಂಡ್ ಅಂಜಲಿ ಅಂತ. ಆ character and working with Yogaraj sir ಎಲ್ಲರಿಗೂ ಒಂದು dream dream come true moment ಅಂತ. ಫಸ್ಟ್ ಸಿನಿಮಾನೇ ಇಷ್ಟು ಅದ್ಭುತವಾಗಿ ಒಂದು ಬಂದಿದೆ ಸಿನಿಮಾ. ಆ್ಯಂಡ್ ನಮ್ಮನ್ನ ತೋರ್ಸ್ಕೊ ತೋರಿಸಿದ್ದಾರೆ ಆ್ಯಂಡ್ ಇಂಟ್ರಡ್ಯೂಸ್ ಮಾಡಿದ್ದಾರೆ ಇಂಡಸ್ಟ್ರಿಗೆ. I think we are like grateful for this opportunity. ತುಂಬ ಖುಷಿ ಆಗ್ತಿದೆ ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನಮ್ಮ ಸಿನಿಮಾಗೆ. ಟ್ವೆಂಟಿ ಏಯ್ತ್ ರಿಲೀಸ್ ಆಗ್ತಿದೆ. It's a happy thing.
ಈಗ ಸಿನಿಮಾಗೆ ನೀವೊಂದು ಕ್ರಿಕೆಟರ್ ಪಾತ್ರವನ್ನು ಕೂಡ ಮಾಡಿದ್ದೀರಿ. ಆ ಸಿನಿಮಾಗೆ ಏನೇನು ತಯಾರಿಯನ್ನ ಮಾಡ್ಕೊಂಡಿದ್ರಿ, ಹೇಗೆ ನಡೀತು ಅಂತ, ಈ ಸಿನಿ ಜರ್ನಿಗೆ ಬರೋದಕ್ಕೆ ಏನ್ ರೀಸನ್ನು ಅಂತ?
ಸಿನಿಮಾ ಜರ್ನಿ ಹೇಗಿತ್ತು ಅಂದರೆ, ನಾನು ಚಿಕ್ಕಮಂಗ್ಳೂರಲ್ಲಿದ್ದಾಗ ತರ್ಡ್ ಫಸ್ಟ್ ಸ್ಟ್ಯಾಂಡರ್ಡ್, ಆವಾಗ ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಡ್ಯಾನ್ಸ್ ಕ್ಲಾಸಿಗೆ ನಮ್ಮ ಮನೇಲಿ ಕಳಿಸ್ತಾ ಇದ್ರು. ಆವಾಗ ತನನಮ್ ತನನಮ್ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ಸೊ ನಮ್ಮ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಡು ಹೋಗಿದ್ರು ಫಾರ್ ಲೈಕ್ ಕಂಡೆ ಕಂಡೆ ಗೋವಿಂದನ ಅಂತ ಒಂದು ಸಾಂಗ್ ಇದೆ, ಅದಕ್ಕೆ ಮಕ್ಳುಗಳೆಲ್ಲ ಬೇಕು ಅಂತ ಕರ್ಕೊಂಡೋದ್ರು. ಆವಾಗ ನನಗೊಂದು ಆಸೆ ಆಗಿದ್ದು, ಓಕೆ ಆ ಮೇಕಪ್, ಆ ಎನ್ವಿರಾನ್ಮೆಂಟ್, ಆ ಶೂಟಿಂಗ್ ಸೆಟ್, ಆ ಲೈಟ್ಸ್, ಕ್ಯಾಮ್ರಾ ಎಲ್ಲ ನೋಡಿಬಿಟ್ಟು ನನಗೆ ನನಗೆ ಅನಿಸಿದ್ದು, ಓಕೆ ನಾನು ಸಿನಿಮಾ ಇಂಡಸ್ಟ್ರಿಲಿ ಇರಬೇಕು, ಕ್ಯಾಮ್ರಾ ಮುಂದೆ ಬರಬೇಕು, ಮೇಕಪ್ ಮಾಡ್ಕೊಳ್ಬೇಕು ಅಂತ. ಆವಾಗ ನನಗೆ ಈ ಕನ್ಸು ಸ್ಟಾರ್ಟ್ ಆಗಿದ್ದು. ಬಟ್ ಯಾರೂ ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಇಲ್ದಿರೋದ್ರಿಂದ it was tough. ನಾನು ನಮ್ಮ ಮನೇಲೇ ಹೇಳಿದಾಗ ದೆಲ್ ಬಿ ಲೈಕ್, ಏನು ಮಾತಾಡ್ತಾ ಇದೀಯ ನೀನು, ಏನು ತಮಾಷೆ ಮಾಡ್ತಿದ್ದೀಯ ಅಂತ ಕ್ವೆಶನ್ ರೈಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಬಟ್ ಆ ಒಂದು ಕನಸು ಹಾಗೇ ಇತ್ತು ನನ್ನಲ್ಲಿ. ಆಫ್ಟರ್ ಲೈಕ್ ಟೆಂತ್ ಟೆಂತ್ ಟೈಮಲ್ಲೆಲ್ಲ ಹೇಳ್ತಿದ್ದೆ ನಾನು ಸ್ಕೂಲಲ್ಲೂ ಅಷ್ಟೇ, ನಮ್ಮ ಟೀಚರ್ಸ್ ಎಲ್ಲ ಕೇಳಿದಾಗ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ದೊಡ್ಡೋಳಾದ್ಮೇಲೆ ಅಂದರೆ, ನಾನು ಹೀರೋಯಿನ್ ಆಗಬೇಕು, ನಾನು ಸಿನಿಮಾ ಮಾಡಬೇಕು ಅಂತ ಹೇಳ್ತಿದ್ದೆ. ಬಟ್ ಎಲ್ಲ ಬೈತಾಯಿದ್ರು, like are you like mad, ಏನು ಮಾ ಏನು ನಿಂದು, ಏನು ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರು. ಬಟ್ ನನ್ನಲ್ಲಿದ್ದಿದ್ದು ಆ ಸಿನಿಮಾ ಮೇಲಿರೋ ಪ್ರೀತಿ, ಇವತ್ತು ನಾನು ಇಲ್ಲಿದ್ದೀನಿ, ನಾನು ಸಿನಿಮಾ ಮಾಡಿದ್ದೀನಿ ಅಂದರೆ ಅದೇ ಕಾರಣ. ಅದಾದಮೇಲೂ ಅಷ್ಟೇ, ಸೆಕೆಂಡ್ ಪಿ ಯು ಆಯಿತು, ಡಿಗ್ರಿ ಟೈಮಲ್ಲೂ ಅಷ್ಟೇ ನಾನು ಫ್ಯಾಷನ್ ಡಿಶ ಡಿಸೈನಿಂಗ್ ಮಾಡಿದೆ. I use to tell, ಇಲ್ಲ ಅಮ್ಮ ನಾನು ಸಿನಿಮಾನೇ ಮಾಡಬೇಕು, ಅದ್ರ ಮೇಲಿರೋ ಆ ಪ್ಯಾಷನ್ ನಮಗೊಂದಿರತ್ತೆ ಗೊತ್ತಾ, ಇಂಟ್ರೆಸ್ಟು, ಬೇರೆ ಯಾವ್ದ್ರ ಮೇಲೂ ನಂಗೆ ಬರಲಿಲ್ಲ. ಸೊ ಆ ಆ ಮನೇಲೂ ಅಷ್ಟೇ, okay at the end of the day they were like okay fine, ನಿನಗಿದೆ interest ಇದೆ ಅಂತ ಹೇಳಾದ್ಮೇಲೆ will support you ಅಂತ ಬಂದರು. They started supporting me. ಈ ಜರ್ನಿ ಹಿಂಗೆ ಸ್ಟಾರ್ಟ್ ಆಯ್ತು. ಅದಾದಮೇಲೂ ಅಷ್ಟೇ, ಏನು ಸೀರಿಯಲ್ಸ್ ಮಾಡಿದೆ ನಾನು, ಸ್ವಲ್ಪ ಸ್ವಲ್ಪ ಏನೇನೋ ಮಾಡೋಕ್ಕೆ ಟ್ರೈ ಮಾಡಿದೆ. Because without a ಫ್ಯಾಮಿ I mean cinema background cinema ಮಾಡೋದು ತುಂಬ ಕಷ್ಟ.
ನಾವು ಎಷ್ಟೇ ಕಷ್ಟಪಟ್ಟರು, ಏನೇ ಮಾಡಿದ್ರು ಕೂಡ ಕಾಂಟ್ಯಾಕ್ಟ್ ಸಿಗೋದು ಕಷ್ಟ. ಆ್ಯಂಡ್ ಸಿನಿಮಾ ಮಾಡೋದು it's a difficult thing. ಚಿಕ್ಕ ಚಿಕ್ಕ ಕಾಂಟ್ಯಾಕ್ಟ್ ಸಿಕ್ಕರೂ ನಮಗೇನೋ ಒಂದು ಏನೋ ಒಂದು ನಮ್ಮ ಡ್ರೀಮ್ಗೆ ಏನೋ ಒಂದು ಸ್ಟೆಪ್ ಕ್ಲೋಸ್ ಆಗ್ತಿದ್ದೀವಿ ಅಂತ ಫೀಲ್ ಆಗುತ್ತೆ. ಈ ಜರ್ನಿಲಿ ತುಂಬ ಎಲ್ಲ ಪ್ರಯತ್ನ ಮಾಡಿದ್ದೀನಿ ನಾನು. Then ಈ ಒಂದು ಆಪರ್ಚುನಿಟಿ ಸಿಕ್ತು working with Yogaraj sir. I think I am blessed.
ಸಿನಿಮಾಗೆ ಈಗ ಯೋಗರಾಜ್ ಭಟ್ ಸರ್ನ ಹೇಗೆ ಭೇಟಿ ಆದ್ರಿ? ಅವ್ರು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರು ಅಂತ?
ನನಗೆ actually one point of view time I was like done, ಸಾಕು, ತುಂಬ ಆಡಿಷನ್ಸ್ ಅದು ಇದು ಅಂತ ಏನೇನೋ ಪ್ರಯತ್ನಗಳಾಗ್ತಿದೆ, ನಥಿಂಗ್ is working out ಅಂತ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು ನನಗೆ. ವಾಟ್ಸ್ ಸಮಥಿಂಗ್ is wrong. ಇನ್ನು ನಮ್ಮನೇಲೂ ಎಲ್ಲ ಕ್ವೆಶನ್ಸ್ ಕೇಳ್ತಾರಲ್ಲ, ಏನು ಏನು ಮಾಡ್ತಿದೀಯೋ, ಜಸ್ಟ್ ವೇಸ್ಟಿಂಗ್ your time ಅಂತ ಕ್ವೆಶನ್ ರೇಸ್ ಆದಾಗ I'm like okay fine, let see, ಏ ಅದಾದರೆ ನೋಡೋಣ ಅನ್ನೋ ಥರ ಇದ್ದಿದ್ದು ಪಾಯಿಂಟ್ ಆಫ್ ವ್ಯೂ ಟೈಮಲ್ಲಿ ನನಗೆ ಒಂದು ಆ್ಯಡ್ ಶೂಟ್ ಬಂದಿತ್ತು ಫಾರ್ ವಿಶ್ವಾಸ್ ಪೇ ಅಂತ ಒಂದು ಫೋನ್ಪೇ ಥರನೇ ಒಂದು ಆ್ಯಡ್ ಶೂಟ್ ಮಾಡ್ತಾಯಿದ್ರು. They called me, ಈ ಥರ ಒಂದು ಶೂಟ್ ಇದೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟು ನಮ್ಮ ಸಂತೋಷ್ ರೈ ಪತಾಜೆ ಸರ್ ವರ್ಕ್ ಮಾಡ್ತಾಯಿದ್ರು. ಅವರೇ ಅವರೇ ನಮ್ಮ ಸಿನಿಮಾಗೂ ಅವರೇ ಕ್ಯಾಮ್ರಾಮ್ಯಾನ್, ಡಿ ಒ ಪಿ ಆಗಿ ಅವರೇ ವರ್ಕ್ ಮಾಡಿರೋದು. ಅವ್ರು ನನಗೆ ನೆಕ್ಸ್ಟ್ ಡೇ ಕಾಲ್ ಮಾಡಿದ್ರು, ರಾಶಿಕಾ ಒಂದು let's give a try, ಯಾಕಂದರೆ ಆ ಸಿನಿಮಾಗೆ ಆ ಪಾತ್ರಕ್ಕೆ ನೀನು ತುಂಬ ಸೆಟ್ ಆಗ್ತೀಯಾ, ಸೊ ಒಂದ್ಸಲಿ ಬಂದು ಆಡಿಷನ್ ಕೊಟ್ಟೋಗು ಅಂತ ಹೇಳಿದ್ರು. ನಾನು I am like Yogaraj sir cinema, ನನಗೆ ಕಾಲ್ ಬಂದಿದೆ, ಓಕೆ ಅಟ್ಲೀಸ್ಟ್ ಏನೋ ಒಂದು ದೇವರು ಒಂದು ಒಳ್ಳೆ ಪಾಸಿಟಿವ್ ಥಿಂಗ್ ನನ್ನ ಲೈಫಲ್ಲಿ ಬಂದಿದೆ ಅಂದ್ಕೊಂಡು ನನ್ನ ಕ್ಯಾರೆಕ್ಟರ್ ಏನು ಅದು ಇದು ಅಂತ ನಾನು ಏನೂ ಕೇಳೋಕೆ ಹೋಗಲಿಲ್ಲ. Just I went for the audition. Audition ಕೊಟ್ಟೆ. ಆಮೇಲೆ ಗೊತ್ತಾಯಿತು it's for a heroine role ಅಂದ್ಕೊಂಡು. It was happy. ಅವತ್ತೇ ಹೇಳಿದ್ರು ಸರ್, ಓಕೆ ಮಾ ಡೇಟ್ಸ್ ಎಲ್ಲ ಫ್ರೀ ಇಟ್ಕೊಂಡಿರು ಅದು ಇದು ಅಂತೆಲ್ಲ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.